ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನು ನಿಮಗೆ ಕನೇರ್ ಗಿಡವನ್ನು ಯಾವ ರೀತಿ ಕಟಿಂಗ್ನಿಂದ ಗ್ರೋ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮಳೆಗಾಲ ಶುರು ಆಗ್ತಾ ಇರೋದ್ರಿಂದ ನಾವು ಸಾಧ್ಯವಾದಷ್ಟು ಕಟಿಂಗ್ಗಳನ್ನು ಈಸಿಯಾಗಿ ಈ ಸೀಸನಲ್ಲಿ ಗ್ರೋ ಮಾಡ್ಕೋಬೋದು. ಸೊ ಇವತ್ತು ನಾನು ನಿಮಗೆ ಕನೇರ್ ಹೂವಿನ ಹೂವಿನ ಗಿಡವನ್ನು ಯಾವ ರೀತಿ ಕಟಿಂಗ್ನಿಂದ ಹಚ್ಬೋದು, ಅದಕ್ಕೆ ಯಾವ್ಯಾವ ರೀತಿ ಸಾಯಿಲ್ ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ರಿವರ್ ಸ್ಯಾಂಡ್ ಹಾಗೂ ಕೊಕೊಪೀಟ್ ಜೊತೆಗೆ ನಾರ್ಮಲ್ ಗಾರ್ಡನ್ ಸಾಯಿಲ್ ಮೂರನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಹಾಫ್ ಟೀ ಸ್ಪೂನ್ನಷ್ಟು ಅರ್ಶಿನ ಪುಡಿ, ಕಿಚನ್ನಲ್ಲಿ ಸಿಗುವಂಥ ಅರ್ಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ಗಿಡದಲ್ಲಿ ಕಟಿಂಗ್ನ ಹಚ್ಚಬೇಕಾದ್ರೆ ಯಾವುದೇ ರೀತಿ ಫಂಗಸ್ ಅಥವಾ ಯಾವುದೇ ರೀತಿ ಕೀಟಗಳು ಅಟ್ಯಾಕ್ ಆಗದೆ ರೀತಿ ನಾವು ತಡಿಬೋದು. ಈ ರೀತಿ ನಾಲ್ಕು ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆದಷ್ಟು ಸಣ್ಣ ಪಾಟ್ ತೊಗೊಂಡು ಅದರಲ್ಲಿ ಈ ಸಾಯಿಲ್ ಮಿಕ್ಸ್ಚರನ್ನು ಫಿಲ್ ಮಾಡ್ಕೊಳ್ಬೇಕು. ನೋಡಿ, ನಾನು ನಾಲ್ಕರಿಂದ ಐದು ಇಂಚಿನಷ್ಟು ದೊಡ್ಡದಿರೋ ಪಾಟನ್ನು ತೊಗೊಂಡಿದ್ದೀನಿ. ತುಂಬ ದೊಡ್ಡ ಪಾಟ್ ತೊಗೊಳಕ್ಕೆ ಹೋಗಬೇಡಿ. ಕೆಳಗಡೆ ಒಣಗಿರುವಂಥ ಎಲೆಗಳು ಅಥವಾ ಗಾರ್ಡನ್ನಲ್ಲಿ ಸಿಕ್ಕಿರುವಂಥ ವೇಸ್ಟ್ ಕಸ ಏನಿರುತ್ತಲ್ಲ ಅದನ್ನು ಕೆಳಗಡೆ ಹಾಕಿ ಡ್ರೈನೇಜ್ ಹೋಲನ್ನು ಕವರ್ ಮಾಡಿಬಿಟ್ಟು ಮೇಲೆ ಸಾಯಿಲ್ ಮಿಕ್ಸ್ಚರನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಹಾಕಬೇಕು. ಇಲ್ಲ ಅಂತಂದರೆ ಏರ್ ಪಾಕೆಟ್ಸ್ ಆಗಿಬಿಟ್ಟು ಕೆಳಗಡೆ ರೂಟ್ಸ್ ಬೆಳಿಬೇಕಾದ್ರೆ ಅದು ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ. ಇಲ್ಲಿ ನೋಡಿ, ಈ ಕಲರಿಲ್ ಈ ಬಣ್ಣದ ಕನೇರ್ ಗಿಡವನ್ನು ನಾನು ತೊಗೊಂಡಿದ್ದೀನಿ. ಸೆಮಿ ಹಾರ್ಡ್ವುಡ್ ಅಂದರೆ ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಇರುವಂಥ ಕಟಿಂಗ್ ಬೇಡ, ನಾರ್ಮಲ್ ಆಗಿರುವಂಥ ಕಟಿಂಗನ್ನು ತಗೊಳ್ಬೇಕು. ಮೂರರಿಂದ ನಾಲ್ಕು ಇಂಚಿನಷ್ಟು ಕಟಿಂಗ್ ಇದ್ದರೂ ಅದು ಗ್ರೋ ಆಗುತ್ತೆ. ಯಾಕಂತಂದರೆ ವಾತಾವರಣದಲ್ಲಿ ತಂಪು, ಹ್ಯುಮಿಡಿಟಿ ಇರೋದ್ರಿಂದ ಕಟಿಂಗ್ ಚೆನ್ನಾಗಿ ಸಕ್ಸಸ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಎಲೆಗಳನ್ನು ನಾವು ಆದಷ್ಟು ರಿಮೂವ್ ಮಾಡ್ಕೊಳ್ಬೇಕು. ಯಾಕಂತಂದರೆ ಕಟಿಂಗ್ನಲ್ಲಿ ಬೇರುಗಳು ಬೆಳಿಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯೋದ್ರಿಂದ ಎಲೆಗಳ ಅವಶ್ಯಕತೆ ನಮಗೆ ಇರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಸಾಧ್ಯವಾದಷ್ಟು ಎಲ್ಲ ಎಲೆಗಳನ್ನು ಈ ರೀತಿ ಚೆನ್ನಾಗಿ ರಿಮೂವ್ ಮಾಡಿಬಿಟ್ಟು ಕಟ್ಟಿಂಗನ್ನು ಹಚ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಕಟ್ಟಿಂಗ್ಗಳನ್ನು ನಾವು ಈ ಇದರಿಂದ ತಗೋಬೇಕು. ಒಂದು ಎರಡು ಹಚ್ಚೋದಕ್ಕಿಂತ ನಾವು ನಾಲ್ಕರಿಂದ ಐದು ಕಟ್ಟಿಂಗ್ಗಳನ್ನು ಹಚ್ಚೋದ್ರ ಹಚ್ಚಿದರೆ ಅದರಲ್ಲಿ ಮೂರ್ನಾಲ್ಕಾದರೂ ಕಟಿಂಗ್ ಸಕ್ಸಸ್ ಆಗುತ್ತೆ. ನಾವು ಕೇವಲ ಒಂದು ಎರಡು ಹಚ್ಚಿದರೆ ಕೆಲವೊಂದು ಸರ್ತಿ ಮಳೆ ಜಾಸ್ತಿ ಇರೋದ್ರಿಂದ ಅಥವಾ ಬಿಸಿಲು ಅಕಸ್ಮಾತಾಗಿ ಬಿಸಿಲು ಹೆಚ್ಚಾದರೂ ಕೂಡ ಕಟಿಂಗ್ಸ್ ಒಣಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕಟಿಂಗ್ಗಳನ್ನು ತಗೊಂಡು ಹಚ್ಚಬೇಕು. ನೋಡಿ, ನಾನಿಲ್ಲಿ ಎಲೋವೆರಾ ಜೆಲ್ಲನ್ನು ರೂಟಿಂಗ್ ಹಾರ್ಮೋನ್ ಥರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ರೂಟಿಂಗ್ ಹಾರ್ಮೋನ್ ಇದ್ದರೆ ಕೆಮಿಕಲ್ ಬೇಸಿಸ್ ರೂಟಿಂಗ್ ಹಾರ್ಮೋನ್ ಕೂಡ ತೊಗೊಳ್ಬೋದು. ನಾನು ಇಲ್ಲಿ ನ್ಯಾಚುರಲ್ ನ್ಯಾಚುರಲ್ ಆಗಿರುವಂಥ ಎಲೋವೆರಾ ಜೆಲ್ಲನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬದಲಾಗಿ ನೀವು ಸಿನಮನ್ ಪೌಡರ್ ಅಂದರೆ ದಾಲ್ಚಿನ್ನಿ ಚಕ್ಕೆ ಪೌಡರ್ ಕೂಡ ತೊಗೊಳ್ಬೋದು, ಅಥವಾ ಜೇನುತುಪ್ಪನ ಕೂಡ ತೊಗೊಂಡು ನೀವು ರೂಟಿಂಗ್ ಹಾರ್ಮೋನ್ ಥರ ಹಚ್ಚಿ ಈ ರೀತಿ ಎರಡರಿಂದ ಮೂರು ಲೀಫ್ ನೋಟ್ಸ್ ಅಂದರೆ ಎಲೆಗಳು ಎಲ್ಲಿಂದ ಚಿಗುರು ಹೊಡೆಯುತ್ತಲ್ಲ, ಆ ಎರಡರಿಂದ ಮೂರು ನೋಟ್ಸ್ ಮಣ್ಣಿನ ಒಳಗಡೆ ಪ್ರೆಸ್ ಮಾಡಿ ಹಚ್ಚಬೇಕು. ಜೊತೆಗೆ ಫೋರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ನಲ್ಲಿ ಕಟ್ಟಿಂಗನ್ನು ಕಟ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಇನ್ನೊಂದು ಏನು ಗಮನ ಕೊಡಬೇಕು ಅಂತಂದರೆ, ಕಟಿಂಗ್ ಕಟಿಂಗ್ ಯಾವ ರೀತಿ ಇರಬೇಕು, ಬೇರು ಬರುವಂಥ ಕಟಿಂಗ್ ಕೆಳಗಡೆ ಇರಬೇಕು, ಬೆಳವಣಿಗೆ ಮೇಲ್ಗಡೆ ಇರೋ ರೀತಿ ನೋಡಿ ಕಟಿಂಗನ್ನು ಹಚ್ಕೊಳ್ಬೇಕು. ಉಲ್ಟಾ ಹಚ್ಚಿದ್ರೆ ಅಥವಾ ಮೇಲಿನ ಭಾಗವನ್ನು ಕೆಳಗಡೆ, ಕೆಳಗಿಡ ಕೆಳಗಿನ ಭಾಗವನ್ನು ಮೇಲೆ ಮಾಡಿದ್ರೆ ರೂಟ್ಸ್ ಬೆ ಬರೋದಿಲ್ಲ, ಜೊತೆಗೆ ಕಟಿಂಗ್ ಕೂಡ ಸಕ್ಸಸ್ ಆಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಕಟಿಂಗನ್ನು ಚೆನ್ನಾಗಿ ಹಚ್ಕೋಬೇಕು. ಮಣ್ಣು ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾಕಂತಂದರೆ ಇದರಲ್ಲಿ ಇನ್ನೂ ಬೇರುಗಳು ಬಂದಿರಲ್ಲ ಅಲ್ವಾ. ಅದಕ್ಕೆ ನಾವು ಸಾಧ್ಯವಾದಷ್ಟು ಮಣ್ಣನ್ನು ಕಡಿಮೆನೇ ಇಟ್ಕೊಳ್ಬೇಕು. ನಮಗೆ ಅಕಸ್ಮಾತ್ ಇದರಲ್ಲಿ ಗ್ರೋತ್ ಕಾಣಿಸ್ತು ಅಂತಂದರೆ ನಾವು ಮೇಲಿಂದ ಸಾಯಿಲ್ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಮಣ್ಣು ಜಾಸ್ತಿ ಆಗೋದರೆ ನಾವು ಅದಕ್ಕೆ ತಕ್ಕಂತೆ ನೀರು ಕೂಡ ಜಾಸ್ತಿ ಹಾಕಬೇಕಾಗುತ್ತೆ. ನೀರು ಜಾಸ್ತಿ ಹಾಕೋದ್ರಿಂದ ಕಟಿಂಗ್ಸ್ ಕೊಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಣ್ಣು ಜಾಸ್ತಿ ಹಾಕೋದು ಹಾಕೋ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಈ ರೀತಿ ಮ ನೀರು ಹಾಕಬೇಕಾದ್ರೂ ಒಮ್ಮೆಲೇ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ದಿನಾಲೂ ನಾವು ಅದರ ಅವಶ್ಯಕತೆ ನೀಡನ್ನು ನೋಡಿಕೊಂಡು ಸ್ಪ್ರೇ ಮಾಡ್ತಾ ಹೋದರೆ ನಮ್ಮ ಕಟಿಂಗ್ ಗ್ರೋ ಆಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಸೊ ಹಾಗಾಗಿ ನೋಡಿದ್ರಲ್ಲ, ಈ ರೀತಿ ನಾವು ಕನೇರನ್ನು ಕಟಿಂಗ್ನಿಂದ ಈಸಿಯಾಗಿ ಗ್ರೋ ಮಾಡ್ಕೊಳ್ಬೋದು. ಜೊತೆಗೆ ಇದರ ರಿಸಲ್ಟ್ ಕೂಡ ನಾನು ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thanks for watching. Bye. Happy gardening.